ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಆರ್ ಸಿ ಬಿ ಕತೆ ಏನು ಅಂತ ಗೊತ್ತಾಗ್ತಿಲ್ಲ. ಬಟ್ ಏನು ಅಂತಂದ್ರೆ ಹೋಮ್ ಅಲ್ಲಿ ಒಂದೇ ಒಂದು ಮ್ಯಾಚ್ ಹೊಡಿಯೋಕ್ಕಾಗ್ತಿಲ್ಲ, ಬಟ್ ಹೊರಗಡೆ ಮಾತ್ರ ನುಗ್ಗಿ ನುಗ್ಗಿ ಹೊಡಿತಾ ಇದೀವಿ. ಅದರಲ್ಲಿ ಆಲ್ರೆಡಿ ಕೆ ಕೆ ಆರ್ ಆಯ್ತು, ಚೆನ್ನೈ ಆಯ್ತು, ಮುಂಬೈ ಆಯ್ತು, ಈಗ ರಾಜಸ್ಥಾನ್ ರಾಯಲ್ಸ್ ಸರದಿ. ಸೊ ಇವತ್ತಿನ ಮ್ಯಾಚ್ ಆರಂಭದಲ್ಲಿ ಟಾಸ್ ಗೆದ್ದು ನಾವು ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ವಿ. ಒಳ್ಳೆ ಒಂದು ಆಯ್ಕೆಯನ್ನು ರಜತ್ ಪಟಿದಾರಿಂದ. ಸೊ ಅದಾದ್ಮೇಲೆ ಏನ್ ಫಿನಿಶ್ ಅದು, ಏನ್ ನೀಟಾಗಿ ಫಿಲ್ ಸಾಲ್ಟ್ ಮತ್ತೆ ಕೊಹ್ಲಿ ಆ ಒಂದು ಚೇಸ್ ಅನ್ನ ಪ್ಲಾನ್ ಮಾಡಿದ್ರು. ಸೊ ಅದಾದ್ಮೇಲೆ ದೇವದತ್ ಪಡಿಕ್ಕಲ್ ಹಾಗೆ ಕೊಹ್ಲಿ ಯಾವ ರೀತಿಯಾಗಿ ಪಾಯ್ಸ್ಡ್ ಆಗಿ ಸ್ವಲ್ಪ ಸೆಟ್ಲ್ ಆಗಿ ಅದನ್ನ ಫಿನಿಶ್ ಮಾಡುವತ್ತ ಬಂದ್ರು. ಸೊ ಒಂದು ಫೆಂಟಾಸ್ಟಿಕ್ ವಿಕ್ಟ್ರಿ, ಒಂದು ಕ್ಲಿನಿಕಲ್ ವಿಕ್ಟ್ರಿ ಅಂತ ಹೇಳ್ತಾರೆ. ಯಾವುದೇ ರಿಸ್ಕ್ ಇಲ್ಲದೆ ಆರಾಮಾಗಿ ವಿನ್ ಆದ್ರು. ಸೊ ರಾಜಸ್ಥಾನ್ ರಾಯಲ್ಸ್ ನೂರ ಎಪ್ಪತ್ತು ಪ್ಲಸ್ ಟಾರ್ಗೆಟ್ ಅನ್ನ ಕೊಟ್ಟಾಗ ಒಂದು ಟ್ರಿಕ್ಕಿ ಟೋಟಲ್ ಅಂತ ಈ ಒಂದು ಪಿಚ್ ಅಲ್ಲಿ ಅನಿಸ್ತಾ ಇತ್ತು. ಯಾಕಂದ್ರೆ ನೂರ ಎಂಬತ್ತರ ಮೇಲೆ ಹೋದ್ರೆ ಕಷ್ಟ ಇದೆ ಅಂತ ರೀತಿಯಾಗಿತ್ತು. ಬಟ್ ಯಾವುದೇ ಟೆನ್ಷನ್ ಇಲ್ಲದೆ ಫಿಲ್ ಸಾಲ್ಟ್ ಫಿಲ್ ಸಾಲ್ಟ್ ನಾವು ಹಿಂದೆ ಕೂಡ ಪ್ರಿವ್ಯೂ ವಿಡಿಯೋದಲ್ಲಿ ಹೇಳ್ತಾ ಇದ್ವಿ, ಆರು ಓವರ್ ಇದ್ರೆ ಸಾಕು, ಪವರ್ ಪ್ಲೇಯರ್ ಇದ್ರೆ ಸಾಕು, ಆತನ ರನ್ ಬರ್ತಾ ಇರುತ್ತೆ, ಯಾವುದೇ ಟೆನ್ಷನ್ ಬೇಡ. ಕ್ರಿಸ್ ಗೇಲ್ ಆದ್ಮೇಲೆ ಇಂಥ ಒಂದು ಬ್ಲಾಸ್ಟಿಂಗ್ ಓಪನರ್, ಅಟ್ಯಾಕಿಂಗ್ ಓಪನರ್ ನ ಆರ್ ಸಿ ಬಿ ಪಡೆದಿರೋದು ನಿಜಕ್ಕೂ ಒಂದು ಒಳ್ಳೆ ವಿಷಯ. ಆಮೇಲೆ ವಿರಾಟ್ ಕೊಹ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಈ ಪಿಚ್ ಏನಿದೆ ಅವರ ಒಂದು ಟೆಂಪರ್ಮೆಂಟ್ಗೆ, ಗೇಮ್ ಸ್ಟೈಲ್ಗೆ ಹೇಳಿ ಮಾಡಿಸಿದಂತ ಪಿಚ್, ಅದನ್ನ ಕಂಪ್ಲೀಟ್ ಆಗಿ ಯುಟಿಲೈಸ್ ಮಾಡಿದ್ರು. ಪಡಿಕಲ್ ಸ್ವಲ್ಪ ನನ್ಗೆ ಯಾಕೋ ಅನಿಸ್ತಾ ಇದೆ ಅವ್ರನ್ನ ಒನ್ ಡೌನ್ ಆಡ್ಸೋದು ಸೂಕ್ತಾನ ಅಥವಾ ರಜತ್ ಪಟಿದಾರ್ ಬಂದ್ರೆ ಒಳ್ಳೇದಾ? ಯಾಕಂದ್ರೆ ಅವ್ರು ಇವತ್ತು ಸ್ಪಿನ್ ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದ್ರು, ಅಷ್ಟಾಗಿ ನೀಟಾಗಿ ಕನೆಕ್ಟ್ ಆಗ್ತಾ ಇರಲಿಲ್ಲ. ಸೊ ಅವ್ರನ್ನೇನಾದ್ರೂ ಒನ್ ಡೌನ್ ರಜತ್ ಬಂದು ಏನಾದ್ರೂ ಮನೋಜ್ ಭಾಂಡಗೆನ ಫಿನಿಶರ್ ಆಗಿ ಯೂಸ್ ಮಾಡ್ಬೋದು ಅಂತ. ಯಾಕಂದ್ರೆ ಇವತ್ತು ಸ್ವಲ್ಪ ಪ್ರೆಷರ್ ಆಗಿದ್ರೆ ಖಂಡಿತ ಅಲ್ಲಿ ರಾಜಸ್ಥಾನ್ ಡಾಮಿನೇಟ್ ಮಾಡ್ತಾ ಇದ್ರು. ಬಟ್ ಕೊಹ್ಲಿ ಆ ಪ್ರೆಷರ್ ಅನ್ನ ತಗೊಂಡು ಪಡಿಕಲ್ ಸ್ಟ್ರಗಲ್ ಮಾಡ್ತಾ ಇದ್ರು ಕೂಡ ಅದನ್ನ ಮ್ಯಾಚ್ ಮಾಡ್ಕೊಂಡು ಆಡಿದ್ರು. ಸೊ ವೆರಿ ಈಸಿ ವಿಕ್ಟ್ರಿ. ಈ ರೀತಿಯಾಗಿ ನಾವು ಆಡ್ಕೊಂಡು ಹೋದ್ರೆ ಇನ್ನೊಂದಷ್ಟು ಮ್ಯಾಚ್ಗಳು ಆರಾಮಾಗಿ ನಾವು ವಿನ್ ಆಗ್ತಾ ಹೋಗ್ಬೋದು. ಬಟ್ ಹೋಮ್ ಮ್ಯಾಚ್ ಅನ್ನ ವಿನ್ ಆಗ್ಬೇಕು, ಅದು ನಮಗೆ ಬೇಕಾಗಿರೋದು. ಇನ್ನು ಬರೀ ಫಸ್ಟ್ ಇನ್ನಿಂಗ್ಸ್ ಹೇಗಿತ್ತು ಅವ್ರದ್ದು ಅದನ್ನ ನೋಡೋಣ. ಇನ್ನು ಈ ಮ್ಯಾಚ್ ನ ಫಸ್ಟ್ ಹಾಫ್ ಬಗ್ಗೆ ಮಾತಾಡೋದಾದ್ರೆ ಟಾಸ್ ಸೋತ್ ಮೇಲೆ ರಾಜಸ್ಥಾನ್ ಬ್ಯಾಟಿಂಗ್ ಗೆ ಬರುತ್ತೆ. ಸಂಜು ಕೂಡ ಹೇಳಿದ್ರು ಇನ್ಫ್ಯಾಕ್ಟ್ ಟಾಸ್ ಅಲ್ಲಿ, ನಾನು ಕೂಡ ಟಾಸ್ ಗೆದ್ದಿದ್ರೆ ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡ್ಕೊಳ್ತಿದ್ದೆ ಅಂತ. ಸೊ ಫಸ್ಟ್ ಪವರ್ ಪ್ಲೇ ಸಖತ್ತಾಗಿ ಇತ್ತು, ಯಾಕಂದ್ರೆ ಆರು ಓವರ್ಗೆ ಬರೀ ನಲವತ್ತೈದು ರನ್ ಮಾತ್ರ ಕೊಟ್ರು. ಸೊ ಅದರಲ್ಲಿ ಸ್ಯಾಮ್ಸನ್ ತುಂಬಾನೇ ಸ್ಟ್ರಗಲ್ ಮಾಡಿದ್ರು. ಜೈಸ್ವಾಲ್ ಸ್ವಲ್ಪ ಕ್ಲಿಯರ್ ಮಾಡುವಂತ ಪ್ರಯತ್ನಗಳನ್ನ ಪವರ್ ಪ್ಲೇ ಮಾಡಿದ್ರು. ಒಂದು ಡೀಸೆಂಟ್ ಆದಂತ ಪವರ್ ಪ್ಲೇ ಎರಡು ಟೀಮ್ಗೆ ಅಂತ ಹೇಳ್ಬೋದು. ಬಟ್ ಅದಾದ್ಮೇಲೆ ಸ್ಯಾಮ್ಸನ್ ಔಟ್ ಆದ್ರು, ರಿಯಾನ್ ಪರಾಗ್ ಬಂದ್ರು. ಬಟ್ ರಿಯಾನ್ ಪರಾಗ್ ಅವ್ರಿಗೆ ಸೆಟಲ್ ಮಾಡೋಕೆ ಆರ್ ಸಿ ಬಿ ಅವರೇ ಅವಕಾಶ ಕೊಟ್ಟರು ಅಂತ ಅನಿಸುತ್ತೆ. ಯಾಕಂದ್ರೆ ಯಾವುದೇ ಮ್ಯಾಚ್ ಗೆಲ್ಬೇಕಾದ್ರೆ ಕ್ಯಾಚ್ಗಳು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಶ್ ದಯಾಳ್ ಅವ್ರನ್ನ ಪಾಯಿಂಟ್ ಅಲ್ಲಿ ನಿಲ್ಸಿದ್ದು ರಜತ್ ಪಟಿದಾರ್ ಅವರ ಒಂದು ಡಿಸಿಷನ್ ಏನಿದೆ ಅದು ಅರ್ಥ ಆಗ್ಲಿಲ್ಲ ಯಾಕೆ ಏನು ಅಂತ. ಬಟ್ ಆದ್ರೂ ಕೂಡ ಆಮೇಲೆ ಹೆಚ್ಚಾಗಿ ಕಾಸ್ಟ್ಲಿ ಆಗ್ಲಿಲ್ಲ, ಅವರು ಔಟ್ ಆಗ್ತಾರೆ ಯಶ್ ದಯಾಳ್ ಬಾಳಲ್ಲೇ ಕೊಹ್ಲಿ ಕ್ಯಾಚ್ ಹಿಡಿದು. ಆದ್ರೆ ಯಶಸ್ವಿ ಜೈಸ್ವಾಲ್ ಎಲ್ಲೂ ಕೂಡ ಆರ್ ಸಿ ಬಿ ಬೌಲರ್ಸ್ ಅವ್ರನ್ನ ತುಂಬಾ ಕಾಡಿದ್ರು ಅಂತ ಅನ್ಸ್ಲಿಲ್ಲ. ಬಹಳ ಈಸಿಯಾಗಿ ರನ್ ಬಿಲ್ಡ್ ಮಾಡ್ತಾ ಹೋದ್ರು. Forty seven ball seventy five, ಹತ್ತು ಬೌಂಡ್ರಿ, ಎರಡು ಸಿಕ್ಸ್, ಒಳ್ಳೆ ಇನ್ನಿಂಗ್ಸ್. ಜೈಸ್ವಾಲ್ ಸ್ವಲ್ಪ ಆಫ್ ಕಲರ್ ಅನ್ಸ್ತಾ ಇದ್ರು, ಅಲ್ಲೆಲ್ಲ ಆಡ್ತಿದ್ದಾರೆ ಆತರ. ಬಟ್ ಇವತ್ತು ಅವರ ತವರ ನೆಲದಲ್ಲೇ ಒಂದು ಬ್ಯೂಟಿಫುಲ್ ಆದಂತ ಇನ್ನಿಂಗ್ಸ್ ಜೈಸ್ವಾಲ್ ಕಡೆ ಅಂತ ಬಂತು. ತುಂಬಾ ರೆಸ್ಪಾನ್ಸಿಬಲ್ ಆಗಿ ಆಡಿದ್ರು. ಸೊ ಅದಾದ್ಮೇಲೆ ಧ್ರುವ್ ಜುರೇಲ್ ಅವ್ರಿಗೂ ಕೂಡ ಒಂದು ಲೈಫ್ ಕೊಟ್ರು. ಆ ಕ್ಯಾಚ್ ಬಿಟ್ಟಿದ್ದು ಬೇರೆ ಯಾರು ಅಲ್ಲ, ವಿರಾಟ್ ಕೊಹ್ಲಿ. ನಂಬೋಕ್ ಸಾಧ್ಯ ಆಗಿಲ್ಲ, ಬಟ್ ಸ್ವಲ್ಪ ಅರ್ಲಿ ಪೊಸಿಷನ್ ಬಂದ್ರು ಅಂತ ಅನ್ಸ್ತು. ತುಂಬಾ ಬ್ಯಾಲೆನ್ಸ್ ಇರ್ಲಿಲ್ಲ ಅವ್ರು ಕ್ಯಾಚ್ ಹಿಡಿಬೇಕಾದ್ರೆ, ಸ್ಲೈಡ್ ಮಾಡುವಂತ ಪ್ರಯತ್ನದಲ್ಲಿ ಕ್ಯಾಚ್ ಬಿಟ್ರು. ಸೊ ಧ್ರುವ್ ಧ್ರುವ್ ಜುರೇಲ್ ಇಪ್ಪತ್ಮೂರು ಬಾಲ್ ಮೂವತ್ತೈದು ಅವ್ರಿಗೆ ಹೆಲ್ಪ್ ಆಯ್ತು. ಎರಡು ಬೌಂಡ್ರಿ, ಎರಡು ಸಿಕ್ಸರ್ ಲಾಸ್ಟ್ಗೆ ಆಕ್ಸಲರೇಟ್ ಮಾಡೋಕೆ. ಹೆಟ್ಮೈರ್ ತುಂಬಾ ಏನ್ ಕಾಡ್ಲಿಲ್ಲ. ಸೊ ಭುವನೇಶ್ವರ್ ಎಂಡಲ್ಲಿ ಸ್ವಲ್ಪ ಅಲ್ಲಿ ಕಾಸ್ಟ್ ಕಾಸ್ಟ್ಲಿ ಅಂತ ಅನ್ಸಿದ್ರು ಕೂಡ ಫೈನ್, ಒಂದು ನೀಟ್ ಆದಂತ ಬೌಲಿಂಗ್ ಸ್ಪೆಲ್ ಅವ್ರ ಕಡೆಯಿಂದ ಬಂತು. ನಾಲ್ಕು ಓವರಿಗೆ ಮೂವತ್ತೆರಡು, ಒಂದು ರನ್. ದಯಾಳ್ ಕೂಡ ಸಖತ್ ಮಾಡಿದ್ರು, ನಾಲ್ಕು ಓವರ್ಗೆ ಮೂವತ್ತಾರು ರನ್, ಒಂದು ವಿಕೆಟ್. ಹೇಜಲ್ವುಡ್ ಒಂದು ಓವರ್ ಕಾಸ್ಟ್ಲಿ ಬಿಟ್ಟರೆ ಮೂರು ಓವರ್ಗೆ ಇಪ್ಪತ್ತಾರು ರನ್, ಒಂದು wicket. Krunal Pandya beautiful bowling, ಅವರು ಆ ಒಂದು ವಿಕೆಟ್ ಅನ್ನು ಏನೋ ತೆಗೆದ್ರು ಸ್ಯಾಮ್ಸನ್ದು. ಸೊ ಅದಾದ್ಮೇಲೆ ತುಂಬಾ ಎಕನಾಮಿಕಲ್ ಬೌಲಿಂಗ್, ನಾಲ್ಕು ಓವರ್ಗೆ ಇಪ್ಪತ್ತೊಂಬತ್ತು ರನ್, ಒಂದು ವಿಕೆಟ್. ಲಿವಿಂಗ್ ಸ್ಟೋನ್ ಒಂದು ಓವರ್ ಮಾತ್ರ ಮಾಡಿದ್ರು. ಸುಯೇಶ್ ಶರ್ಮಾ ಈ ಸಲ ಸ್ವಲ್ಪ ಕಾಸ್ಟ್ಲಿ ಆದ್ರು. ಸುಯೇಶ್ ಶರ್ಮಾ ಲಾಸ್ಟ್ ಒಂದು ಎರಡು ಮೂರು ಮ್ಯಾಚ್ ನೋಡಿದ್ರೆ ಡೀಸೆಂಟ್ ಬೌಲಿಂಗ್ ಇತ್ತು, ಬಟ್ ಇಲ್ಲಿ ಅಷ್ಟು ವರ್ಕೌಟ್ ಆಗಲಿಲ್ಲ. ನಾಲ್ಕು ಓವರ್ಗೆ ಮೂವತ್ತೊಂಬತ್ತು ರನ್. ಸೊ ಓವರ್ ಆಲ್ ನೂರ ಎಪ್ಪತ್ಮೂರು ಪಾಯಿಂಟ್ ನಾಲ್ಕು ಈ ಸರ್ಫೇಸ್ ಅಲ್ಲಿ ಒಂದು ಟ್ರಿಕ್ಕಿ ಟೋಟಲ್ ರಾಜಸ್ಥಾನ್ ಕಡೆಯಿಂದ ಬಂತು. ಯಾಕಂದ್ರೆ ನೂರ ಎಂಬತ್ತರ ಮೇಲೆ ಹೊಡೆದ ಮೇಲೆ ಏಳು ಮ್ಯಾಚ್ ಅಲ್ಲಿ ಐದು ಮ್ಯಾಚ್ ಸೋತಿದೆ ಟೀಮ್, ಎರಡು ಮ್ಯಾಚ್ ಮಾತ್ರ ಗೆದ್ದಿರೋದು. ಇಂಥ ಒಂದು ರೆಕಾರ್ಡ್ ಈ ಒಂದು ಸವಾಯ್ ಮಾನ್ಸಿಂಗ್ ಗ್ರೌಂಡ್ ಅಲ್ಲಿ ಇತ್ತು. ಬಟ್ ಆರ್ ಸಿ ಬಿಯ ಫೀಲ್ಡಿಂಗ್ ಮಾತ್ರ not up to mark. Next match ಇಂದ ಇದನ್ನ ಸರಿ ಮಾಡ್ಕೊಳ್ಳೇಬೇಕು. ಬೌಂಡ್ರಿಗಳನ್ನ ಬಿಟ್ಟರು, ಕ್ಯಾಚ್ಗಳು ಡ್ರಾಪ್ ಆಯ್ತು. ಸೊ ಇದೊಂದು ಏರಿಯಾ ಆಫ್ ಕನ್ಸರ್ನ್ ಅಂತ ಅನ್ಸ್ತಾ ಇದೆ ಆರ್ ಸಿ ಬಿಗೆ.